ತ್ರೈಮಾಸಿಕ ಕೆಡಿಪಿ ಸಭೆ ತಾಲೂಕಿನ ಆಸ್ಪತ್ರೆ ಸುಧಾರಿಸುವುದು ಯಾವಾಗ? ಶಾಸಕ ವಜ್ಜಲ್ ತರಾಟೆ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾದ ಚಿಕಿತ್ಸೆ ದೊರೆಯುತ್ತಿಲ್ಲವೆಂದು ದೂರುಗಳು ಬರುತ್ತಿವೆ. ಸರ್ಕಾರಿ ಆಸ್ಪತ್ರೆಗೆ ಬಡವರು ಬರುತ್ತಾರೆ, ಅವರಿಗೆ ಸರಿಯಾದ ಚಿಕಿತ್ಸೆ ನೀಡದಿದ್ದರೆ ಹೇಗೆ? ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲದಕ್ಕೂ ಚಿಕಿತ್ಸೆ ಸರಿಯಿಲ್ಲ ಎನ್ನುವ ಆರೋಪಗಳು ಕೇಳಿಬರುತ್ತಿದ್ದು, ಸುಧಾರಿಸುವುದು ಯಾವಾಗ ಎಂದು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಅಮರೇಶ್ ಪಾಟೀಲರಿಗೆ ಶಾಸಕ ಮಾನಪ್ಪ ಡಿ ವಜ್ಜಲ್ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಘಟನೆ ಜರುಗಿತು. ಅವರು ಪಟ್ಟಣದ ತಾಲೂಕು ಪಂಚಾಯಿತಿಯು ಸಭಾಂಗಣದಲ್ಲಿ ನಡೆದ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ಬಡವರು ಆಸ್ಪತ್ರೆಗೆ ಬಂದರೆ ಅಲ್ಲಿರುವ ಕೆಲ ವೈದ್ಯರು ತಮ್ಮ ಖಾಸಗಿ ಆಸ್ಪತ್ರೆಗಳಿಗೆ ಬರಲು ಹೇಳುತ್ತಾರಂತೆ. ಹೆರಿಗೆಗಾಗಿ ಬಂದ ಹೆಣ್ಣು ಮಗಳು ಶಾಸಕರು ಹೇಳುತ್ತೀರಿ ಬರುತ್ತಾಳೆ ಎಂದರೆ ಇಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಾಲೂಕಿನ ಆಸ್ಪತ್ರೆಗಳಲ್ಲಿಯೂ ಮೂಲ ಸೌಕರ್ಯಗಳಲ್ಲಿ ವೈದ್ಯರಿಲ್ಲ ಎನ್ನುವ ಸಾಕಷ್ಟು ಆರೋಪಗಳಿಗೆ ಏನು ಕ್ರಮ ತೆಗೆದುಕೊಂಡಿದ್ದೀರಿ, ಮಾಹಿತಿ ಕೊಡಿ ಎಂದು ತರಾಟೆಗೆ ತೆಗೆದುಕೊಂಡರು. ಕುಡಿಯುವ ನೀರು ಸರಬರಾಜು ಅಧಿಕಾರಿ ರಂಗಪ್ಪ ಮಾಹಿತಿ ನೀಡುವಾಗ ನಿಮಗೆ ಯಾವ ಊರಲ್ಲಿ ಏನು ಸಮಸ್ಯೆ ಇದೆ, ಹಣ ಎಷ್ಟು ಖರ್ಚು ಮಾಡಲಾಗಿದೆ ಎನ್ನುವುದರ ಬಗೆಗೆ ಸರಿಯಾದ ಮಾಹಿತಿ ಇಲ್ಲ. ಹುನಕುಂಟೆ ಗ್ರಾಮದ ಕುಡಿಯುವ ನೀರಿನ ಸಮಸ್ಯೆ ಹದಗೆಟ್ಟಿದೆ, ಶಾಶ್ವತ ಪರಿಹಾರಕ್ಕೆ ಏನು ಕ್ರಮ ಕೈಗೊಂಡಿದ್ದೀರಿ ಎಂದಾಗ ಅಧಿಕಾರಿ ರಂಗಪ್ಪ ಸರಿಯಾದ ಉತ್ತರ ಕೊಡದಿದ್ದಾಗ ಇದೇ ರೀತಿ ಮಾಡುತ್ತಾ ಹೋದರೆ ಸರ್ಕಾರದ ಹಣ ಖರ್ಚು ಮಾಡಿ ಜನರಿಗೆ ನೀವು ಕೊಡುವುದು ಯಾವಾಗ? ಸರಿಯಾಗಿ ಕೆಲಸ ಮಾಡಿ, ನಿಷ್ಕಾಳಜಿ ಸರಿಯಿಲ್ಲವೆಂದರು. ಜೆಸ್ಕಾಂ ಸರದಿ ಬಂದಾಗ ಎಇಇ ತಡವಾಗಿ ಸಭೆಗೆ ಬಂದರೂ ಸಭೆ ಇರುವುದು ಗೊತ್ತಿಲ್ಲವೇ? ನಿಮಗೆ ಬರಲು ತೊಂದರೆಯಾದರೆ ಕೆಲಸಕ್ಕೆ ಯಾಕೆ ಬರುತ್ತೀರಿ? ಕ್ಷೇತ್ರದಲ್ಲಿ ಜನತೆ ಸಾಕಷ್ಟು ಪ್ರಮಾಣದಲ್ಲಿ ವಿದ್ಯುತ್ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ದೊಡ್ಡಿಗಳಲ್ಲಿ ಸಾಕಷ್ಟು ತೊಂದರೆ ಇದೆ, ಅಲ್ಲಿಗೆ ಹೋಗಿ ನೋಡಿದ್ದೀರಾ? ರೈತರಿಗೆ ಟಿಸಿ 24 ಗಂಟೆಯಲ್ಲಿ ಕೊಡಿಸಬೇಕೆಂದು ಹೇಳಬೇಕಾಗುತ್ತದೆ. ಆದರೆ ತಿಂಗಳುಗಳು ಕಳೆದರೂ ಟಿಸಿ ಕೊಟ್ಟಿಲ್ಲವೆಂದರು ಏನರ್ಥ ಎಂದು ಜೆಸ್ಕಾಂ ಅಧಿಕಾರಿಗಳಿಗೆ ಮಾತಿನ ಚಾಟಿ ಬೀಸಿದರು. ಜೆಸ್ಕಾಂ ಇಇ ಅಧಿಕಾರಿಗೆ ಮಾತನಾಡಿ ಕ್ಷೇತ್ರದಲ್ಲಿ ಸಾಕಷ್ಟು ಸಮಸ್ಯೆಗಳಿಗೆ ಸ್ಪಂದಿಸುವಂತೆ ಸೂಚಿಸಿದರು. ಅರಣ್ಯ ಇಲಾಖೆ ಸರದಿ ಬಂದಾಗ ತಾಲೂಕು ಅರಣ್ಯಾಧಿಕಾರಿ ವಿದ್ಯಾವಂತರು ಮಾಹಿತಿ ನೀಡುತ್ತಿರುವ ಕತೆ, ಬಡ ರೈತರು ಬದುಕಲು ಉಳುಮೆ ಮಾಡಿರುತ್ತಾರೆ, ಅಂತವರನ್ನು ಒಕ್ಕಲೆಬ್ಬಿಸುವ ಕೆಲಸ ಮಾಡಬಾರದೆಂದರು. ಕೃಷಿ, ಶಿಕ್ಷಣ, ಸಮಾಜ ಕಲ್ಯಾಣ, ಬಿಸಿಎಂ, ಅಲ್ಪಸಂಖ್ಯಾತ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಪ್ರಗತಿ ವರದಿ ಮಾಹಿತಿಗಳು ಚರ್ಚೆ ನಡೆಯಿತು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಅಧಿಕಾರಿ ಅಮರೇಶ್, ತಹಶೀಲ್ದಾರ್ ಗ್ರೇಡ್ 2 ಬಸವರಾಜ್ ಜಳಕಿಮಠ, ಡಾಕ್ಟರ್ ರೋಣಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಶಾಮಿತ್ ಅಲಿ ಕರಡಕಲ್, KishkindhaTV ಚಾನೆಲ್, ತಾಲೂಕು ವರದಿಗಾರರು ಲಿಂಗಸೂರು.
ಟ್ರಾನ್ಸ್ಫಾರ್ಮರ್ ಕುಡಿಸಿಲ್ಲ.
ಅವ್ರು 63 ಟ್ರಾನ್ಸ್ಫಾರ್ಮರ್ ಕೊಡಿಸಿರಿ. ಈಗಿನ ವಾತಾವರಣಕ್ಕೆ ಬರೀ ಒಂದೊಂದು ತಾಸಿನಾಗ ಟ್ರಾನ್ಸ್ಫಾರ್ಮರ್ ಸುಟ್ಟು ಹೋಗಕತ್ತಿದಾವ. 63 ಜಾಗದಾಗ ಇನ್ನೊಂದು 63 ಕೊಡ್ಸಿರಪ್ಪ ಅಂತ ನಾನು ಒಂದು ಎಷ್ಟೋ ಹಳ್ಳಿಗೆ ಹೇಳಿದ್ದೀನಿ, ಎಷ್ಟು ಸಲ ಹೇಳಿದ್ದೀನಿ ಫೋನ್ ಮಾಡಿ ನಿಮಗೆ.
ಸರ್, ತಾವು ಇಲ್ಲ ಸರ್, ಅವರು ಸ್ಯಾಂಕ್ಷನ್ ಕೊಡೋದು ಡಿವಿಷನ್ ಆಫೀಸ್ ಸಿಂಧನೂರು ಸರ್.
ಒಂದು ಹಳ್ಳಿಗಾದ್ರೂ ಕೊಡಿಸಿರಿ ನೀವು.
ನಾವು
ಅವ್ರಿಗೂ ಹೇಳಿದೆ ನಾನು, ನೀವು ಹೇಳಿದ ಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾತಾಡಿದ ಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾತಾಡಿ ನಿಮ್ಗೆ ಕೇಳ್ಕೊಳ್ಳಿ ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ.
ಇಲ್ಲ ಸರ್, ಹೇಳಿದಾರೆ ಸರ್, ಅವ್ರು ಅಡಿಷನಲ್ ಸ್ಯಾಂಕ್ಷನ್ ಮಾಡ್ತಾ ಇಲ್ಲ ಸರ್. ಅವ್ರು ಇಲ್ಲ ಅವ್ರು ಸ್ಯಾಂಕ್ಷನ್ ಮಾಡಿದ್ರೆ ನಾವು ಕೆಲಸ ಮಾಡ್ತೀವಿ.
ಯಾಕೆ ಮಾಡ್ತಾ ಇಲ್ಲ ಸ್ಯಾಂಕ್ಷನ್? ಏನು ಅವ್ರ ಮನೆಯಿಂದ ಕೊಡ್ತಾರಂತ?
ಇಲ್ಲ ಸರ್, ಬಡ್ಜೆಟ್ ಬರ್ಬೇಕಂತ ಹೇಳ್ತಾ ಇದ್ದಾರೆ ಸರ್. ಈಗ ಸರ್, ಈಗ ಬರ್ನಿಂಗ್ ಏನಿದೆ ಸರ್, ಪೋಲ್ ಬ್ರೋಕನ್ ಅಂತ ಮಾಡ್ರಿ ಅಂತ ಹೇಳಿದ್ದಾರೆ ಸರ್.
ಫೋನ್ ತಗೊಳ್ಳಿ ಎಕ್ಸಿಕ್ಯೂಟಿವ್.
ಈಗೇನು broken pole replacement of transformer ಮಾತ್ರ ಆಗ್ತಾ ಇದೆ.
ಅಲ್ಲ ರೀ, 24 ಗಂಟೆ ಕೊಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ, ನೀವು ಟ್ರಾನ್ಸ್ಫಾರ್ಮರ್ ಸ್ಯಾಂಕ್ಷನ್ ಕೊಡ್ತಿಲ್ಲ ಅಂತಂದ್ರೆ ಯಾರ್ದ್ರಿ ಜವಾಬ್ದಾರಿ ಅದು? ಇಷ್ಟು ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ರಿ ನೀವು.
ಇಲ್ಲ ಸರ್, ಅಡಿಷನಲ್ TC ಕೊಡ್ತಾ ಇಲ್ಲ ಸರ್, ಇನ್ನೂ ಕೊಡ್ತಾ ಇಲ್ಲ.
ಯಾಕೆ ಕೊಡ್ತಾರೆ ಅಡಿಷನಲ್ TC? ಏನ್ ಮಾಡ್ಬೇಕು ಮತ್ತೆ? 63 ಇಡೀ ಊರು ಪಂಪ್ ಸೆಟ್ಗಳು ನಡಿಬೇಕು, ಲೈಟ್ಗಳು ನಡಿಬೇಕು ಅಂತಂದ್ರೆ ಹೆಂಗ್ ನಡೀಲಿಕ್ಕೆ ಸಾಧ್ಯ ಆಕೈತಿ ಹೇಳಿ? ಒಂದು ಊರಾಗ ಒಂದು ಡಬ್ಲ್ಯೂ ಅವರೇ, KDB ಮೀಟಿಂಗ್ನಲ್ಲಿ ನಿಮ್ಮ AW ಸಿದ್ದಯ್ಯನವರು ಅದರಲ್ಲಿ ಎಕ್ಸ್ಟ್ರಾ ಟ್ರಾನ್ಸ್ಫಾರ್ಮರ್ಗಳು ಇವತ್ತ 63 ಒಂದು ಹಳ್ಳಿಗಳಲ್ಲಿ ನಡೀತಾ ಇಲ್ಲ. 63 ಜಾಗದಲ್ಲಿ ಇನ್ನೊಂದು ಟ್ರಾನ್ಸ್ಫಾರ್ಮರ್ ಕೊಡಿಸ್ಬೇಕಂತೇಳಿ ನಾನು ಬಹಳ ದಿನದಿಂದ ಹೇಳ್ತಾ ಇದ್ದೀನಿ ನಿಮ್ಮ ಅಧಿಕಾರಿಗಳಿಗೆ. ರೈತರು ಬಂದು ಈ ಮನೆ ಬಾಗಿಲಿಗೆ ದಿನಾಲು ಬಂದು ಕೇಸಿ ಮನೆಗೆ ನಮ್ಮ ಊರಾಗ ಕರೆಂಟ್ ಇಲ್ಲ, ನಾವು ಹೆಂಗ್ ಜೀವ, ಮಕ್ಳು ಹೆಂಗ್ ಓದಬೇಕು, ನಾವು ಹೆಂಗ್ ಜೀವನ ಮಾಡ್ಬೇಕಂತ ಗೋಳ್ ಕೊಡ್ಕೊಂತದಾರ ಅವ್ರು. ಇವ್ರು ನೋಡಿದ್ರೆ ನೀವು ಸ್ಯಾಂಕ್ಷನೇ ಕೊಡಲ್ಲ ಅಂತ ಹೇಳ್ತಿದಾರೆ. ನೀವು ಸ್ಯಾಂಕ್ಷನ್ ಯಾಕೆ ಕೊಡ್ತಾ ಇಲ್ಲ? ನೋಡ್ರಿ, ಈಗ ರಿಸರ್ವ್ ಕ್ಷೇತ್ರ ನೋಡ್ರಿ, ಇದು ಮೀಸಲು ಕ್ಷೇತ್ರ ಇದು. ಇಲ್ಲಿ SC ST ಜನರ ಇರ್ತಕ್ಕಂಥ ಜನರ ಕ್ಷೇತ್ರ ಇದು. ನಾನೊಬ್ಬ ಮೀಸಲು ಕ್ಷೇತ್ರ ಶಾಸಕ ಮಾತಾಡ್ತಾ ಇದ್ದೀನಿ, ನೀವು ಬೇಜವಾಬ್ದಾರಿತನ ಮಾಡಿ ಅಂದ್ರೆ ನಾಳೆ ಅಧಿವೇಶನದಲ್ಲಿ ನಿಮ್ಗೆ ಸಸ್ಪೆಂಡ್ ಮಾಡಿಸ್ತೀನಿ ಕೂಡಿಗೆ ಮತ್ತೆ ನೆನ್ಪಿಟ್ಕೊಂಡಿರಿ ಇದನ್ನ. ವಾಸ್ತುಸ್ಥಿತವಾಗಿ ನಿಮ್ಗೆ ಏನು ಹೆಂಗ್ ಕಾಣಿಸ್ತದೆ ನಿಮಗೆ? ನಾನು ನಿಮ್ಗೆ ಒಂದು 10 ಸಲ ಫೋನ್ ಮಾಡಿದ್ದೀನಿ, ಟ್ರಾನ್ಸ್ಫಾರ್ಮರ್ ಕೊಡ್ತಾ ಇಲ್ಲ ನೀವು. ಕಂಬಗಳು ಬಿದ್ದು ನೋಡಿ, ಕಂಬಗಳಾಗ್ತಾ ಇಲ್ಲ. ಮತ್ತೆ ಯಾಕೆ ಮಾಡಿಲ್ಲ ಅವ್ರು? ಇಲ್ಲಿವರೆಗೆ ಮಾಡಿಲ್ಲ ಅವ್ರು. ಕಂಬಗಳು ಬಿದ್ದು ನೋಡ್ರಿ, ಎಳಗಲ್ದಿಂದ ಸಮಸ್ಯೆ ಹಂಗೆ ಇದೆ. ಅನೇಕ ಹಳ್ಳಿಗಳಲ್ಲಿ ನೀವು ಸಮೇತ ಟ್ರಾನ್ಸ್ಫಾರ್ಮರ್ಗಳು ಇಲ್ಲದಕ್ಕೆ 63 ಈ ಕಡೆ ಲೈಟ್ ನೀವು 63 ಒಂದು ಸುತ್ತುಗಳಲ್ಲಿ ಕಳಿಸ್ತೀರಪ್ಪ. 63 ಕನೆಕ್ಷನ್ ಕೊಟ್ಟರೆ ಇಮಿಡಿಯೇಟ್ ಮತ್ತೆ ಆ ಕಡೆ ಬರ್ನಾಗಿ ಹೋಗ್ತೈತಿ. ಬೆಳಿಗ್ಗೆ ಕೊಡಿಸಿದ್ರೆ ಸಾಯಂಕಾಲ ಬರ್ನ್ ಆಗ್ತೈತಿ. ಕಾರಣ ಏನಿದೆ? ಲೋಡ್ ಜಾಸ್ತಿ ಅಂತ ಇದೆಲ್ಲ ಎಕ್ಸಿಕ್ಯೂಟಿವ್ ಅವರೇ ನೀವೇ ಹೇಳಿ, ಲೋಡ್ ಜಾಸ್ತಿ ಆದ್ಮೇಲೆ ತಾನೇ ಅದು ಬರ್ನ್ ಆಗೋದು.